ಹಾಯ್ ಹಲೋ ಸೊಲ್ಮೆಲ್ ಮಾತೆರೆಗ್ಲಾ welcome back Dream Star Vlogs. ಇನಿ ಎಂಕ್ಲ ಜಾತ್ರೆ ಪೋಂದ್ಲೆ, ಎಂಕ್ಲ ಊರ್ದ ಜಾತ್ರೆ ಒಂದುಂಡು, Kalasajathre. ಅಂಚ ಇನಿ ಒಂಜಿ ಪೋದು ಬರ್ಕ ಪಂಡದು ಮಾತ ಪಿದಾಡ್ದ. ಅಜ್ಜಿ ಅಮ್ಮ ಎದುರು ಪೋತೆರ್, ಎಂಕ್ಲು ಚೂರು ಲೇಟ್ ಆಂಡ್ ಪಿದಾಡ್ನಾಗ. ಅಂಚ ಎಂಕ್ಲು ಪೋಂದುಲ್ಲ. ಅಮ್ಮ ಒಲ್ಲೇರ್ದೆ ಮೂಲು ಪೋನಾಗ ಮೊಬೈಲ್ ತೂವೊಂದು ಪೋಂಡ ಉಂಡತ ತಿರ್ತು ತಿರ್ತು ರೋಡ್ ಉಡಿಪ್ಪ ಎಂಕ್ಲು ಅಂಚ. ಯಾನ್ ಅಂಗಿ ಸೋಪುಂಡ ಅಂಗಿ ಸೋಪುಂಡು.
ಪ್ಯಾಂಟ್ ಮಾತ್ರ ನಾಯಿ ತಿಂದಿಲ್ಲ ಕೊಂಡು.
ಪ್ಯಾಂಟ್ ನಾಯಿ ತಿನ್ಲೆ ಕೊಂಡುಗೆ ಅಮ್ಮನ ಡೈಲಾಗ್.
ನಮ ಇತ್ತೆ ನಮ್ಮ ಕಾಸ್ ಬೇತಕ್ಲೆ ಕೊರೊಂದುಲ್ಲ ಪಂಡ ಓಪನಿಂಗ್ಸ್ ಎಂಕ್ಲ ಸೈಡ್ ಮಂತೊಂದು ಇಂಚ ಕೊರೊಡು.
ಹ್ಮ್ ಹ್ಮ್
ಕೆಲವು ಇಂಚ ಕೊರ್ಪೆರತ, ಇಜಿಂಡ ಇಂಚ ಕೊರ್ಪೆರತ, ಇಂಚ ಕೊರ್ರೆ ಬಲ್ಲಿ.
ಹ್ಮ್ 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 ಇತ್ತೆ ಎಂಕ್ಲಂಚಿ ಇಂಚಿ ಇಂಚಿ ದಿಯೋ ನೋಡ, ಅಕ್ಲು ಕೊರಂಡದೆತ್ತೋ ನೋಡ.
ಹಾ, ಅಕ್ಲು ಕೊರಂಡ ದೆತ್ತೊನೊಲಿ.
ಹ್ಮ್ ತುಕ ಹಾ ಇಂಚ ದೆತ್ತೋ ನೋಡ.
ಆಕಳು ಮರ್ತಂಚ ಕೊರ್ಪೆರ.
ಅವು ಇತ್ತೆ ಗೊತ್ತಿಜ್ಜನಕ್ಲೆ ಅಂಚೆನೆ
ಓಕೆ, ಎಂಕ್ಲು ಕೊರ್ನಾಗ ಇಂಚ ಕೊರೊಡು ಒಂದು ಇಂಚ ಎಂಕ್ಲಂಚಿ ಅಪಗ ನಮ.
ಕಾಸ್ ಕೊರ್ಂಡಲ ಉಂದು ರಿಕವರ್ ಆಪುಂಡು ಪಂಡ
ಹ್ಮ್
ಕೆಲವಕ್ಲ ಕೈಟ್ ಕಾಸ್ ಒರಿಜಿ ಅಂಚ ಆಪುಜಿ.
ಹ್ಮ್ ಓಕೆ ಓಕೆ.
Om Namah Shivaya. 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 Om Namah Shivaya.
ಜಾ ಕೊಡ್ಚಿ ಅಲ್ಲ ಮುಕ್ಳು ಅಲ್ಪ ಬೋಂಡೆಲ್ಲ ಖರಾಬ ಜನದಿತ್ತೋನ ಬುಡ್ಪುಜೇರು.
ನೋಡಿತ್ತು ನಂಚಿ ಪೋಯ ಅಂತ ಅತ್ತದೆ ಹರ ನುಪ್ಪು ಪುರ್ಚ ಅಡೆಗೆ ಅಡೆ ದವ್ವೇದೆ ತೊನ್ಲೆ ಮಲ್ಲದ
ಅವೆ ಪೋದ್ ಬರ್ಕ ಕೈಟ ಪತೋಂದ್ ಅಡೆ ಮುಟ್ಟ ಪೋಡತ.
ಅಂದು ಬೊಕ್ಕ ಬರ್ಕ ಎಷ್ಟು ಅದಕ್ಕೆ ಕೇಂದ್ ಪೋಯಲ್.
ಬೇತ ಕಡೆ
ಹಾ, ನೀವು ಅಲ್ಲಿ ಅಮ್ಮ
ಅಲ್ಲಿ ಉಂಟಲ್ಲ
ದೊಡ್ಡ ಜನ
ಅದು ಆ ಕಡೆದು. ಆ ಎಷ್ಟು
ಫೋರ್ ಫಿಫ್ಟಿ ಇಂಡಾಲಿಯಂ.
ಇತ್ತೆ ಪತೊಂದ್ ತಿರ್ಗು ನೀನ್ ದಿನ ಉಂಡಮ್ಮ ಬೊಕ್ಕ ಬರ್ಕ. ಆ
ಮತ್ತೆ ಬರ್ತೇವೆ.
ಅವಡ್ದೆ
ಅದೊಂದು
ಎಂಕ್ಲು ಬೊರ್ಚಿ ಬೊಕ್ಕ ಬರ್ಪ ಪಂಡ ಇಕ್ ಮುನ್ನೂರ ಐವತ್ತು ಪನೊಂದುಲ್ಲೇರ್ ನಾನೂರ ಐವತ್ತು ಪಂಡದು. ಇತ್ತೆ ಎಂಕ್ಲು ಪಿದಡಿನ ಇಕ್ ಮುನ್ನೂರ ಐವತ್ತುಗೆ ಜೋರುಲ್ಲೇರತ್ತ.
ಸ್ವಲ್ಪ ಪೂರಕ್ಕೆ ಏನೊಂದೇ ಪೋಯಿ ಆ ಅವು ಅಂಗಡಿ ಪೂರಕ್ಕೇನೋ.
ಎನ್ನಕ್ಲೆ ಗಿಡ ದೆತ್ತೊನ್ಗನಮ್ಮ ಗಿಡ ಸೇವಂತಿಗೆದ
ಒಂಜಿಲ ಕಾದಿತ್ತು.
ಅಂದುಬೇ ಬಸ್ ರಶ್ ಅವು. ಪೂತ ಗಿಡ ಮುಲ್ಪ ಶೋಕುಂಡು ಇಲ್ಲಕ್ ಪೋದ್ ನಡ್ನಗ ಶೋಕೇ ಬರ್ಪುಜಿ. ಅಮ್ಮ ಓ ದಾಸವಾಳನ ಡಿಫ್ರೆಂಟ್ ಆದಿಪ್ಪುನ ದೆತ್ತೊನ್ಲೆಮ್ಮ.
ಒಂದು ಸೇವಂತಿಗೆ ಪೂರ ನೂರುಗೆದೆ.
ಇದು ನೂರೈವತ್ತು, ಇದು ನೂರು, ಇದೆಲ್ಲ ನೂರೈವತ್ತು. ಅದರಲ್ಲಿ ನೂರು ರೂಪಾಯಿ ಇದು
ಅದು ಉಂಟಲ್ಲ ಅದಾ?
ಅದು ನೂರೈವತ್ತು.
ಹಾ ಉಂಡತ್ತ ನಮ್ಮಲ್ಲ ಅಂಗಡಿ ದಿಕ್ಕಣ್ಣ ದಿಂಡಾವ ಅಂತ.
ಅದು ಅಂದ್ರೆ ಸಣ್ಣ ಹಾಗೆ ತಿಂತಾರಲ್ಲ ಅದ.
ಲಿಂಬು ಲಿಂಬು ಹಾ ಹೌದು, ಸರ್ಬತ್ತೆಲ್ಲ ಮಾಡ್ತೀವಲ್ಲ, ಇನ್ನೂರು ರೂಪಾಯಿ ಅದು.
ಹೌದೇ?
ನೋಡಿ ಈಗಲೇ ಕಾಯಿ ಬಿಡ್ಲಿಕ್ಕೆ ಆಯ್ತು ನೋಡಿ. ಹೂ
ಶರ್ಬತ್ ಮಾಡುದಾ?
ಅಂಚನೆ ತಿನ್ನೋಳು ಸಿಪ್ಪೆ ಸಮೇತವು.
ಸರ್ಬತ್ತು ಎಲ್ಲ ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ.
ಹ್ಮ್
ಚೀಪೆ ಸ್ವೀಟ್ ಇರ್ತದಲ್ಲ.
ಸ್ವಲ್ಪ ಹುಳಿ ಅದು.
ಹಾ, ಆಂಡಲ ಅಂಚನೆ ಸಿಪ್ಪೆ ದೆಪ್ಪಂದೆ ತಿನ್ಪುನ ಇನ್ನು. ನೂರೈವತ್ತು ಅದಕ್ಕೆ.
ಇನ್ನೂರು ಇನ್ನೂರು.
ಇನ್ನೂರ್ಗೆ. ಎಂಕ್ಲ ಅಜ್ಜಿಗ್ ಅರಿ ಪೊಡೆ ಪರೆ ತಡ್ಪೆ ಬೋಡ್ಗೆ ತಡ್ಪೆ ನಾಡೊಂದುಲ್ಲ ಇಲ್ಲಾಡ್ದೆ ಪಂತೇರ್ ತಡ್ಪೆ ಬೋಡಿ ಎಂಕಂದು. ಗೊಂಬೆ
ಗೊಂಬೆ ಗೊಬ್ಬುನ ಟೈಮ್ ಗೊಂಬೆ ಏರ್ಲ ದೆತ್ಕೊರೊಂದು ಇತ್ತೆ ಗೊಂಬೆ ಎಂಕ್ಲೆಡ ಕಾಸು ಉಂಡು ದೆತ್ತೊನೊಲಿ. ಆಂಡ ಗೊಂಬೆ ಪಂಡ ಇಷ್ಟ ಇಜ್ಜಿ.
ದಾಯೆ
ಅಕ್ಕ ಒಂದು ದೆತ್ತೊನೆದೆ ಶೋಕುಂಡು.
ಹ್ಮ್ ದೆತ್ತನ್
ಆ ಚಂದ ಇಲ್ಲ ಜ. ಉಂದು ಇದು ಕೊಡಿ. ನಿಕ್ಕು ಬೋಡಬೇಕಾ?
ಹೆಂಗ್ ಬರ್ಚಿ ಬರ್ಚಿ
ಕೊಟ್ಟಿ ಕೊಟ್ಟಿ ಅಲ್ಲ, ಕೊಟ್ಟಿ ಕೊಟ್ಟಿ.
ಕ್ಯಾಶ್ ಉಂಡತ?
ಫೋನ್ ಪೇ ಇಲ್ಲ.
ಕ್ಯಾಶ್ ಕೊರ್ ಕ್ಯಾಶ್.
ಕ್ಯಾಶ್ ಕೊಡ್ಲಿಮ್ಮ. ಐನೂರು ರೂಪಾಯಿದ ನೋಟ್ ಉಪ್ಪುನು.
ಹ್ಮ್ ಶೋಕ್ ಉಂಟು.
ಕೊರ್ಲೆ.
ಜಾತ್ರೆಗ್ ಬತ್ತಿ ಒಕ್ಕ ಅಜ್ಜಿಗೊಂಜಿ ಕಾಜಿ ದೀವೊಡ್ಗೆ. ಅಜ್ಜಿ ಕಾಜಿ ದೀವೊಂದು ಆ ಬಿಲ್ಲು ಕೊರ್ದು ಬಲೆ ಪನ್ಕ. ಏನದು ತೊಂಡದೆ ಏತ್
ತರ್ಟಿ
ಮುಪ್ಪ ರೂಪಾಯ.
ಮುಪ್ಪಲ್.
ಒಂದು ಕ್ರಿಸ್ಟಲ್ ಒರಿಜಿನಲ್ಲ ಒರಿಜಿನಲ್ಲ ಕೋಲ್ಡ್ ಇತ್ತಂಡ ಒರಿಜಿನಲ್.
ಒರಿಜಿನಲ್.
ಹೌದಾದ ಮಾತಲ್ಲ ಕೋಲ್ಡ್ ಮಾತ ಸೇಮ್ ವೆದರ್.
ಉಲೈ ಪೋಯ ಇವಾಗ ಬೇಡ ಜಾತ್ರೆ ಬೊಚ್ಚೆಂಕಿಲ.
ಉಂಡು ಉಂಡ ಉಂಡು ಬರ್ಚಿ.
ಐನೂರ
ಐವತ್ತು ಐನೂರು ರೂಪಾಯಿ ಕೊರ್ಪೆ. ಬಜಿ ಐನೂರು ರೂಪಾಯಿ.
ಕತ್ತಿ ಅದು.
ಮುಲ್ಪ ಇಪ್ಪುನ ಮಾತ ಕರ್ಬದನೆಗೆ ಅಂಗಡಿದಾರ್ ಪನೊಂದುಲ್ಲೆರ್.
ಹ್ಮ್ ಅವುಲ ಕರ್ಬ ಅವೆಕ್ ಉಡ್ಡುದ ಕೋಟಿಂಗ್.
ಅದು ಕೂಡ ಬಜಿ ನೂರು ರೂಪಾಯಿ ಇಲ್ಲ, ಒಂದು ನೂತ ಇರುವ ನುಂಗೆಲ್ ನುಂಗೆಲ್ ಮೀನು ಕಸಿ ಮಲ್ಪರ ಮತ್ತು ಬಾರಿ ಎಡ್ಡೆ ಹಾಕುದು. ಇದು ಬಡ್ಚಾ.
ನೀರು ಪಾಡ್ನ ಪೋಪುಂಡು.
ಶೋಕಿಜಿ ಅವು ಬೇತೆ ದೂರಡ್ ತೂನಗ ಶೋಕ್ ಇತ್ತಂಡ್. ಏತಕ್ಕೆ ಅಂತೆ ಒಂದೆಕ್ಕ ಆ ಒಯ್ಕ್ ಮಲ್ಲದೈಕ್
ಆನ್ಲೈನ್ ಇಡ್ತಾನೆ ಎಡ್ಡೆಗೆ.
ಉಪ್ಪು ಪಾಡ್ದಿವೊಲಿ. ಅಮ್ಮನ ಕ್ಲುಡೆ ಪೋಯರ್ದೆ ಹೇ ಗಿಡ ನಡ್ರದೆವು ಪಾಟ್ ಇಂಡೋರ್ ಪ್ಲಾಂಟ್ ನಡ್ರೆಗ್. ಆ ಅವಕ್ಕೆ ಇನ್ನ ಉಪ್ಪು ಜಿಂಜ ದೀವೊಲಿ ಅತಾ.
ಹಾ, ಉಪ್ಪು ಜಿಂಜಾರ ಉಂಡು ದೆತೊಂಗನ.
ಹಾ ಉಪ್ಪು ಪ್ಲಾಸ್ಟಿಕ್ ಡಬ್ಬ ದೀವರೆ ಬಲ್ಲಿಗೆ ಇಂಚಿನ ಒಂದೆಟ್ಟು ದೀವೊಡುಗೆ.
ದೆತೊಂಗನ ಪಗ.
ಹ್ಮ್ ಹ್ಮ್ ಫೋನ್ ಪೇನೇ ಇಜ್ಜಿ ಮರತಿ.
ಉಂದು ಓ ಆ ಟೈಪ್.
ಅದು ಸೇಮಾ ಅದು? ಹ್ಮ್
ಎಷ್ಟು?
ಅದು ಸ್ವಲ್ಪ ಹೋಗಿದೆ, ಬೇರೆ ತೋರಿಸಿ. ಉಂದುಲಗೆನಾ?
ನಿಕ್ಕೆ ಅಕ್ಲಿಕ್ಕೆ ಏನಾತು?
ಉಪ್ಪು ಜಿಯಾರೆ ಉಪ್ಪು ಉಪ್ಪು ಅಲ್ಲ ಉಪ್ಪು ಒತ್ತ ಅರ್ಧ ಕೆಜಿ ಒಂದು ಕೆಜಿದ ಒಂದು ಕೆಜಿ ಹಿಡಿಯುವ
ಉಪ್ಪು ಅಂಚ ಪ್ಲಾಸ್ಟಿಕ್. ಇಷ್ಟು ಸಣ್ಣದು.
ಮ್ಯಾಟ್.
ಕಲ್ಲರ್ ತೂದು ಪಾಡೋಡ್ದೆ ಒಟ್ರಾಶಿ ಪಾಡ್ರ ಬಲ್ಲಿ ಕೋಸ ಇಲ್ಲ. ಅಕ್ಕ, ಒಂದು ಶೋಕ್ ಉಂಟುಲ್ಲ ಗ್ರೇ ಕಲರ್. ಎಷ್ಟು ಮ್ಯಾಟ?
ನೂರು ರೂಪಾಯಿ ಅದು. ನೂರು, ನೂರಕ್ಕೆ ಎರಡು, ಮೂರು, ನೂರೈವತ್ತಕ್ಕೆ ಎರಡು.
ಒಂದು ಎಲ್ಲಿ ಅಂತೆ
ಅಂಚಿನ.
ಯಾವ ಒಂದೇ ತಲೆಕ ಬಲ ಗಟ್ಟಿ ಪತೊಂದೆ ಒಡೆತು ಪಾಡೋ ಚಿಲ್ಲಕ್ ಪೋಪುನುಲೈ ಬೊಕ್ಕ. ಮುನಿ ಚುಮುನಿ
ಈ ಏತ್ ರೂಪಾಯಿ ಇದೆ ಕತ್ತಿಗೆ?
ಇಪ್ಪಡ ಅಕ್ಲು ಪಾಡುವೇರು.
ಇದು ತಗೊಂಡಿದ್ದೀನಲ್ಲ, ಇದು ಕೊಟ್ಟಿದ್ದೀನಿ.
ಹಾ ಹಾ ಬೇಕಾ?
ಹೌದೇ ಅವ್ವ.
ಇಪ್ಪತ್ತು ರೂಪಾಯಿ.
ಅದೆಂತ ಇದು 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 ಹಾ
ಬೆಂಕಿ ಎಷ್ಟಾಗಿದೆ?
ಬೆರಿಕಿರ್ಮೊನ್ನ ಬೋಡ.
ಹ್ಮ್ ಬರ್ಚಿ.
ಬೆರಿಕಿರ್ಮೊ.
ಪುಲಿ ಮಿಠಾಯಿ ಬೋರ್ಡ್ಗೆ ಮೊಲೆಗ್ ಅಪಗದ ದೆತೊನ್ಲೆ. ಅಲ್ಲ ಉಂದು ಪೂರ ಎಂಕ್ಲ್ನ ಚೈಲ್ಡ್ಹುಡ್ ದ ತಿಂಡಿಲು.
ಉಂದೇನ ತೂಕದ ಬೆ ಬೆಲ್ಲ ತೂಕದ ಕಲ್ಲು.
ಹಾ ತೂಕದ ಕಲ್ಲು ಕೆಜಿ ಉಂದು ಪುಲಿ ಮಿಠಾಯಿ. ಬೊಕ್ಕ ಉಂದು ಒಂಜಿ ಬೇತೆ ಟೈಪ್ ಬರೊಂತುನ ಉಂದೊಂಜಿ
ಇಮ್ಲಿ.
ಇಮ್ಲಿ. ಬೊಕ್ಕ ಉಂದು ಒಂಜಿ ರೂಪಾಯಿಗೆ ನಾಲ್ ಅತ.
ಹ್ಮ್
ದೆತೊಂಡನದೇ ಯಾನ್ ಕೊರ್ಪೆ ಕೊರ್ ಸೀನೆಕ್ ನಿಲ್ಲ ಮ್ಯಾನಿಫೆಸ್ಟೇಷನ್ the ಉಂದಿತ್ತುಂಡ ಪೂರ ಪನ್ ನನ್ಲ ತಿರ್ಗುದಿಜ್ಜಿ ಮೋಲು ಪಿದಾಡ್ತೋಲು.
ಪುಳಿ ಮಿಠಾಯಿ
ಹ್ಮ್ ಏನಮ್ಮ
ನೋಡ್ಕೊಂಡು
ಹ್ಮ್
ಮಾಸ್ಕ್ ಕೊಡದೆ ಕೊರೋನಾದ
ಬೊಡ್ಚಿತ್ತೆ ಮಾಸ್ಕ್ ಕೊರೋನಾ ಪೋತುಂಡು ನಾನೇನಕ್ಕೆ ಮಾಸ್ಕ್ ಬಲೆ ಪೊಯ್. ಹಾ ಹ್ಮ್ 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 ಮೂಲೊಂಜಿ ಪುಲಿ ಮಿಠಾಯಿ ದೆತ್ತೊಂಡಲು ಅವೆಡ್ಡೆ ಇಲ್ಲಡು ಪುಲಿ ಇತ್ತ ಲೆಕ್ಕ ಉಂಡಪ್ಪ ದಾಲ ಟೇಸ್ಟ್ ಇಜ್ಜಿ ಇಲ್ಲದ ಪುಲಿ ಲೆಕ್ಕನೇ ಉಂಡು.
ಕೊರೋನಾದ ಲೈಟ್ ಎಷ್ಟು ಪಂಡಿತ ಒನ್ ತರ್ಟಿ ಪಂಡೆ ಬುಡ್ದು ಬರ್ತದೆ. ಪುಳಿ ತಲೆಕೊಂಡು ದಾಲ ಚೇಂಜಸ್ ಇಜ್ಜಿ
ಒಂದೇನ ದೆಕ್ಕು ದೀಪೆರ ದಾದ ಮರತಿ
ಜಿಬಂತಿ
ಎಂಕ್ಲೆಗಿಜ್ಜ ಟೊಪ್ಪಿ ಟೊಪ್ಪಿ ಬೋಡಗೆ ಟೊಪ್ಪಿ ಬಾಲೆದ ಟೊಪ್ಪಿ ಅವು.
ಬೇಕಾದ ಆರಿಸ್ಕೊಳ್ಳಿ, ಎಲ್ಲ ಒಂದು ಐಟಮ್ಗೆ ಬರೀ ಇಪ್ಪತ್ತು ರೂಪಾಯಿ.
ಅವೊಂದಿಗೆ ಉಂದುಂಡತ
ಟ್ವೆಂಟಿ ಟ್ವೆಂಟಿ, ಬರೀ ಇಪ್ಪತ್ತು ರೂಪಾಯಿಗೆ ತೊಗೊಳ್ಳಿ ಬನ್ನಿ.
ಉಂದೆ ಎಂಕ್ ಪಿಂಕ್ ಬೋಡು ಉಂದೆ ತೊಂಡ
ಆ ಬನ್ನಿ, ಎಲ್ಲ ಯಾವುದೇ ತಗೊಳ್ಳಿ, ಬರೀ ಒಂದಕ್ಕೆ ಇಪ್ಪತ್ತು ರೂಪಾಯಿ ಬನ್ನಿ. ಎಲ್ಲ ಹೋಲ್ಸೇಲ್ ಬೆಲೆಯಲ್ಲಿ ಮಾರಾಟ, ಬರೀ ಇಪ್ಪತ್ತು ರೂಪಾಯಿ ಬನ್ನಿ.
ಅವು ಸೈಜ್ ತೂಲೆ ಎಲ್ಲಿ ಅಪ್ಜ
ಎನಿ ಒನ್ ಟ್ವೆಂಟಿ ಬನ್ನಿ. ಬೇಕಾದ ಆರಿಸ್ಕೊಳ್ಳಿ, ಎಲ್ಲ ಒಂದು ಐಟಮ್ಗೆ ಬರೀ ಇಪ್ಪತ್ತು ರೂಪಾಯಿ. ಟ್ವೆಂಟಿ ಟ್ವೆಂಟಿ, ಬರೀ ಇಪ್ಪತ್ತು ರೂಪಾಯಿಗೆ ತೊಗೊಳ್ಳಿ ಬನ್ನಿ.
ಎಕ್ಸ್ಪೆಂಡ್
ಆ ಬನ್ನಿ, ಎಲ್ಲ ಯಾವುದೇ.
ಜಾತ್ರೆಗ್ ಪೋದು ಬತ್ತಲ ಆಂಡ್. ಜಾತ್ರೆ ಎಂಚಿತ್ತು ನಮ್ಮ
ಬೈ ಕಾಯಿ ಬಜೆ ಕಾಯ್ತುಲ.
ಶೋಕಿತ್ತಂಡ ಪೂರ ದೆತ್ತೊಂಡರ ಅಜ್ಜಿಗ್ ಲಾಸ್ಟ್ ಅಜ್ಜಿಗ್ ತಡ್ಪೆ ತಿಕ್ಕಿಜಿ ಅರಿ ಪೊಡೆಪರೆ ಕೋಡೆಡ್ ದಿಂಚೆ ಅರಿ ಪೊಡೆಪರೆ ಎಂಕ್ ಮರ ಬೋಡ್ಪನೊಂತೀರು.
ಐಕೋಸ್ಕರ ಜಾತ್ರೆ ಬೈದೇವ
<laughs> ಹೌದು ಅಂದವೇ ತಿಕ್ಕಿಜಿ ಅರೇಕ್ ಕೂಡ ನಾಯಿಗ್ ದಾಲ ದೆತ್ತೊಂದಿಜ್ಜಿಗೆ ತಿಂಡಿ ಸಿಂಬನಕ್ಲೆಗ್ ಮಧ್ಯ ಸಾದಿಡ್ ಬನ್ನಪ್ಪನೊಂದುಲ್ಲೇರ ನಾಯಿಲೆಗ್ ತಿಂಡಿ ದೆತ್ತೊಂದಿಜ್ಜಿ ಎಂಕ್ಲೆಗೆ ದೆತ್ತು ಕೊಡ್ತಿಜ್ಜೇರು
ಕಿಕಿಗೆ ನಾಯಿ ಜನಕ್ಕಿದೆ ಮಿಕ್ಳ ಬೊಡ್ಚಿ ಬನ್ನಕ
ಕಲ್ಕೊಂದುಲ್ಲೇರು ಮ ಸಿಂಬನಕ್ಲ ಅತ
ಸಿಬಾ
ಬೈದೇರ ಜಾತ್ರೆಡು ಪಗೆಲಿಡು ಜಾಸ್ತಿ ಜನ ಇಜ್ಜಂಡ ಪಂಡ.
ಮೇ ತೂಲ ಮುಲ್ಪ ಪಾಟ್ ಪಾಟ್ ಒಳ್ ತುಲ.
ಓ ಪಾಟ್ ಮಾತ ತಿರ್ತು ಬುಡ್ದು ನೇರ ಕಲ್ವೇರ್ ಬೈದೇರ ದಾದ
ಕಲ್ವೇರುಂಡೆ ಕೆಡಿ ಮಲ್ಲ ಕಲುವೆ
ಪಾಟ್ ಮಾತ ತಿರ್ತು ಬುಡ್ದು ನಮ್ಮ.
ಅವು ತೂಪುಂತುಲ.